ಜ್ಞಾನಗಮ್ಯಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ ವಂದೇ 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 ವಂದೇ. ನಾರಾಯಣ ಹರಿ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ.
ರಾಮ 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 ಜಯ ಸೀತಾರಾಮ. ಕೃಷ್ಣ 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 ಜಯ ರಾಧೆ ಕೃಷ್ಣ. ಗೋವಿಂದ ಗೋವಿಂದ ಭಜೋ ರಾಧೆ ಗೋವಿಂದ, ಗೋಪಾಲ ಗೋಪಾಲ ಭಜೋ ಕೃಷ್ಣ ಮುಕುಂದ. ಗೋವಿಂದ ಭಜೋ ರಾಧೆ ಗೋವಿಂದ, ಗೋಪಾಲ ಗೋಪಾಲ ಭಜೋ ಕೃಷ್ಣ ಮುಕುಂದ.
राम भक्तों के बलिदानों से मंदिर बनकर खड़ा हुआ। मंदिर की प्राण प्रतिष्ठा धूमधाम से होना है। मंदिर की प्राण प्रतिष्ठा धूमधाम से होना है।
बोलो सियावर रामचंद्र की, सियावर श्री रामचंद्र महाराज की, सीतापति श्री राम रामचंद्र महाराज की, सीता माता की, बजरंग बली की, अंजन महाराज की।
श्री रघुवर जी के अवधपुरी में प्राण प्रतिष्ठा होना है। निमंत्रण को स्वीकार करो, अब सबको अयोध्या चलना है। निमंत्रण को स्वीकार करो, अब सबको अयोध्या चलना है। जय बजरंगी जय हनुमान, वंदे मातरम जय श्री राम। श्री राम जय राम जय जय राम, वंदे मातरम जय श्री राम। इस मंदिर को पाने हेतु बार बार संघर्ष हुआ। राम भक्त।
ಸ್ಥಳಕ್ಕೆ ನಾನು ಬರ್ತಾ ಇದ್ದೇನೆ. ಅದು ಮಲ್ಲಿಗೆ ಜೊತೆ ಬಾಳೆ ಬಳ್ಳಿ ಇರ್ತದಲ್ಲ, ಅದೇ ಹೇಗೆ ದೇವರ ತಲೆ ಮೇಲೆ ಹತ್ತದೋ ಹಾಗೆ ಒಂದು ರಾಮ ಭಕ್ತರ ಜೊತೆ ನಾವು ಸೇರ್ಕೊಂಡಿರೋದ್ರಿಂದ ಆ ಬಾಳೆ ಎಲೆಯಾಗಿ ಅವರು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಈಗ ಮಾತಾಡ್ಲಿಕ್ಕೆ ಕೂಡ ಅವಕಾಶ ಕೊಡಿ. ನಾನು ಸುಮ್ಮನೆ ದೂರ ಇರ್ತೇನೆ ಅಂತ ಹೇಳಿದ್ದೆ, ಕರೆದ್ರು ಅವರು ಇಲ್ಲಿಗೆ. ನಮ್ಮ ಭಾಗ್ಯ, ಒಂದು ಮಾತಾಡ್ಲಿಕ್ಕೆ ಕೊಟ್ಟಿದ್ದೀರಾ, ಅವಕಾಶ ಮಾಡಿ ಕೊಟ್ಟಿದ್ದೀರಾ, ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಇನ್ನೂ ಜೋರಾಗಬೇಕು, ಜೈ ಶ್ರೀರಾಮ್, ನಾಳೆ ಇದೇ ಜೋಶ್ ಎಲ್ಲರಲ್ಲೂ ಇರಲಿ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಓಕೆ, ಸರ್ ಹೇಳಿದರು, ನಮ್ಮ ಗೋವಿಂದ ಖಾರ್ವಿ ಸರ್ ಹೇಳಿದರು ಬಂದ ತಕ್ಷಣ ಸನಾತನ ಸಂಸ್ಕೃತಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತ ಹೇಳ್ಕೊಂಡು.
ಗೋವಿಂದ್.
ನನ್ನ ಕಿವಿಯಲ್ಲಿ ಅದೇ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯನ್ನ ನಾವೇ ಮರಿತಾ ಇದ್ದೇವೆ ಅಂತ ಎಲ್ರಿಗೂ ಅನಿಸ್ತಾ ಇದೆ ಅಲ್ವಾ?
ಹೌದು.
ಎಲ್ರಿಗೂ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಬೇರೆ ಸಮಾಜವನ್ನ, ಬೇರೆ ಕಮ್ಯುನಿಟಿ ಅಂದ್ರೆ ಕೋಮಿನವರನ್ನ ನೀವು ಗಮನಿಸಿದರೆ ಅವರು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಆಗೋ ತನಕ, ಅವರು ಮದುವೆ ಆಗಿ ಮ ಸಾಯೋ ತನಕನೂ ಕೂಡ ಅವರು ತಮ್ಮ ಧರ್ಮವನ್ನು ಒಂದು ಚೂರು ಆಚೆ ಈಚೆ ಆಗ್ಲಿಕ್ಕೆ ಬಿಡುವುದಿಲ್ಲ. ಇಲ್ಲಿ ನಮ್ಮಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅನ್ನೋದು ನಾವು ಕಂಡುಹಿಡ್ಕೋಬೇಕು. ಯಾಕೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸಮಸ್ಯೆಗಳನ್ನ ನಾವು ಮೊದಲು ನಾವು ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳು ನಮ್ಮ ಕನ್ನಡಿ. ನಾವು ಹೇಗೆ ಮಾಡ್ತೇವೋ ಹಾಗೆ ನಮ್ಮ ಮಕ್ಕಳು ಮಾಡ್ತಾರೆ. ನಾವು ದಿನ ಬೆಳಿಗ್ಗೆ ಎದ್ದು ದೇವರಿಗೆ ಕೈ ಮುಗಿದ್ರೆ, ನಾವು ನಮ್ಮ ತಂದೆ ತಾಯಿಯರಿಗೆ ಪಾದಸ್ಪರ್ಶ ಮಾಡಿದ್ರೆ, ಅಥವಾ ನಾವು ಹೋಗುವಾಗ ತುಳಸಿಗೆ ಸುತ್ತಾಕಿ ಮನೆಗೆ ಹೋದ ಹೊರಗಡೆ ಹೋದರೆ, ಅಥವಾ ತಂದೆ ತಾಯಿಗೆ ಕಾಲು ಹಿಡಿದು ಕೈ ಮುಗಿದು ಹೊರಗಡೆ ಹೋದರೆ, ನಮ್ಮ ಮಕ್ಕಳು ಕೂಡ ಅದನ್ನು ಅನುಸರಿಸ್ ಅನುಸರಿಸ್ತಾರೆ ಖಂಡಿತವಾಗಿ. ನಾವು ಮಾಡೋದಿಲ್ಲ ಅದನ್ನ, ನಮ್ಮ ಮಕ್ಕಳು ಯಾಕೆ ಮಾಡ್ತಾರೆ ಇದ್ದಾನೆ. ಹಾಗಾಗಿ ನಮ್ಮ ಹಿಂದೂ ಸಂಸ್ಕೃತಿ ಕೂಡ ಒಂದು ವಿಜೃಂಭಣೆಯಿಂದ ಮುಂದುವರಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮಗೆ ನಾನೊಂದು ಸಣ್ಣ ಮಾತನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜೈ ಶ್ರೀರಾಮ್.
ಜೈ ಜೈ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.